ಅಲ್ಲಿ ಗಣಪತಿ ನೋಡೋದಕ್ಕೆ. ಅವ್ರ ಪಪ್ಪನ್
ಬೆಕ್ಕಲ್ಲಿ ಹೋಗದೆ.
ಹಲೋ ಸ್ನೇಹಿತರೆ, welcome back to my channel. Good evening ಸ್ನೇಹಿತರೆ. ಇವತ್ತು ಬುಧವಾರ ಸಂಜೆ ಸುಮಾರು ಐದು ಮುಕ್ಕಾಲು. ನಾನು ಇಲ್ಲಿ ಗಣಪತಿ ಕೂರಿಸಿದ್ರಲ್ವ, ಇವತ್ತು ವಿಸರ್ಜನೆ ಇದೆ. ಇವಾಗ ಸವಾಲ್ ಕರೀತಾ ಇದ್ದಾರೆ. ದೇವರಿಗೆ ಬಂದಂತಹ ವಸ್ತು ಎಲ್ಲಾನು ಸವಾಲ್ ಕರೀತಾರೆ. ಚೆನ್ನಾಗಿರ್ತದೆ ಅದನ್ನು ಕೇಳೋದಕ್ಕೆ. ನಮ್ಮ ಕಡೆಯವರಿಗೆಲ್ಲ ಗೊತ್ತೇ ಇರ್ತದೆ. ನಾನು ಮತ್ತು ಅಕ್ಕ ಎಲ್ಲ ಹಾಗೆ ಒಂದು ರೌಂಡ್ ಹೋಗಿ ಬರುವ ಅಂತ. ನಮ್ಮ ಮನೆಯಿಂದ ಏನು ತುಂಬ ದೂರ ಅಲ್ಲ, ಹಾಗೆ ಒಂದು ರೌಂಡ್ ಹೋಗಿ ಬರುವ ಅಂತ. ಇನ್ನು ಗಣಪತಿ ವಿಸರ್ಜನೆಗೆ ತೊಗೊಂಡು ಹೋಗೋದಕ್ಕೆ ಲೇಟ್ ಇದೆ, ಏಳು ಗಂಟೆ ಆಗಬಹುದು. ಇವಾಗ ಸವಾಲೆಲ್ಲ ಮುಗಿಸಿ ಹೊರಡುವಷ್ಟರಲ್ಲಿ ಶರಾವತಿ ನದಿಗೆ ತೊಗೊಂಡು ಹೋಗ್ತಾರೆ ವಿಸರ್ಜನೆಗೆ. ಲೇಟ್ ಆಗ್ತದೆ. ಮತ್ತು ವಿಸರ್ಜನೆ ಎಲ್ಲ ಮುಗಿಸಿ ಇವರು ಬರುವಷ್ಟರಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಆಗ್ತದೆ. ನಾನು ಇವಾಗ ಹಾಗೆ ಒಂದು ರೌಂಡ್ ಹೋಗಿ ಬರುವ ಅಂತ, ಒಂದು ಅರ್ಧ ಗಂಟೆ ಅಲ್ಲಿ ನಿಂತು ಬರುವ ಅಂತ. ಎಲ್ಲರೂ ಸೇರಿರ್ತಾರೆ, ಕೇರಿಯವರೆಲ್ಲ ಹೋಗಿರ್ತಾರೆ. ದೇವ್ರಿಗೆ ದೀಪ ಹಚ್ಚಿದ್ದೀನಿ. ಅಕ್ಕ ಮತ್ತೆ ಆಯಿ ಎಲ್ಲರೂ ಕೂಡ ಬರ್ತಾರೆ. ಹಾಗಾಗಿ ನಾನು ಇಲ್ಲೇ ಅಂಗಳದಲ್ಲಿ ನಿಂತಿದ್ದೆ. ಅಷ್ಟರಲ್ಲಿ ನನ್ ಮಗ ಬಂದ, ಹೋಗಿದ್ದ ಅವನು ಅಲ್ಲಿ ಗಣಪತಿ ನೋಡೋದಕ್ಕೆ. ಅವ್ರ ಪಪ್ಪನ್ ಜೊತೆ ವಾಪಸ್ ಬಂದಿದ್ದ. ಹಾಗೆ ಇವಾಗ ನಾನು ಮತ್ತೆ ಅಕ್ಕ ನಡ್ಕೊಂಡು ಹೋಗ್ತಾ ಇದೀವಿ. ವಿಜಯತ್ತೆ ಕೂಡ ಬರ್ತಾರೆ, ಕಾವ್ಯ ಗೀತತ್ತೆಲ್ಲ ಹೋಗಿದ್ರು.
ನೀಲ್ಕಂಠ ನಾಯ್ಕ್ ಹದಿನೇಳು ಸಾವಿರ, ಹದಿನೇಳು ಸಾವಿರ ಅರುಣ್, ಹದಿನೇಳು ಸಾವಿರ ಅರುಣ್, ಹದಿನೇಳು ಸಾವಿರ ಅರುಣ್, ಹದಿನೇಳು ಎರಡು ಸಾವಿರ, ಹದಿನೈದು ಎರಡು ಸಾವಿರ, ಹದಿನೇಳು ಸಾವಿರ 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 ಎರಡು ಸಾವಿರ, ಹದಿನೇಳು ಸಾವಿರ
ಬೆಕ್ಕಲ್ಲಿ ಹೋಗದೆ.
ಹದಿನೇಳು ಸಾವಿರ ಇಪ್ಪತ್ತೆಂಟು ಸಾವಿರ, ಮೂವತ್ತು ಸಾವಿರ ಉದಯ್, ಮೂವತ್ತೈದು. ಮುನ್ನೂರು, ಮುನ್ನೂರು, ನಾಲ್ಕುನೂರು, ನಾಲ್ಕು, ಐನೂರು, ಐನೂರು, ಆರುನೂರು, ಹತ್ತು ಸಾವಿರದ ಐನೂರು, ಡಾಕ್ಟರ್.
ಕೊನೆಯದಾಗಿ ಒಂದು ಡಾನ್ಸ್ ಇತ್ತು ದೇವರ ವಿಸರ್ಜನೆಗೆ ಹೋಗೋದಕ್ಕಿಂತ ಮುಂಚೆ. ಸಾಂಗ್ಸ್ ಇಟ್ಟರೆ ಕಾಪಿರೈಟ್ ಬರುತ್ತೆ ಅಂತ ವಿಡಿಯೋನ ಕಟ್ ಕಟ್ ಮಾಡಿಬಿಟ್ಟು ಹಾಕಿರುವಂಥದ್ದು.
ಜೋರ ಚಪ್ಪಾಳೆ ಮೇಲೆ ಜೋರ ಚಪ್ಪಾಳೆ ಗುರುತಿಸಲಾಗಿದೆ.
ಗಂಟೆ ಎಂಟೂವರೆ ಆವಾಗಲೇ ಮನೆಗೆ ಬಂದಿದ್ದೆ ನಾನು. ನಮ್ಮ ಮನೆಯವರು ಆ್ಯಪಲ್ ಸವಾಲ್ ಕರೆದಿದ್ರು, ದೇವ್ರದ್ದು ದೇವ್ರಿಗೆ ಬಂದಿದ್ದು, ಇವತ್ತು ಸವಾಲ್ ಕರೀತಾರಲ್ವ, ಆ್ಯಪಲ್ ಸವಾಲ್ ಕರೆದಿದ್ರು. ಎಲ್ಲರಿಗೂ ಕೊಟ್ಬಿಟ್ಟು ಬಂದೆ. ಕೊನೆಯದಾಗಿ ನನಗೊಂದು ಉಳೀತು, ಐದು ಮನೆಗೆ ಐದು ಕೊಟ್ಬಿಟ್ಟು ಬಂದೆ. ಪ್ರಸಾದ ಅಲ್ವಾ, ಎಲ್ಲರೂ ತಿನ್ಬೇಕಂತ ಅಷ್ಟೇನೆ. ಐದು ಆ್ಯಪಲ್ಲಿಗೆ ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿಗೆ ಸವಾಲು ತೊಗೊಂಡಿದ್ದು. ಇನ್ನು ಚೈನು ಉಂಗುರ ಅವೆಲ್ಲ ಇತ್ತು. ಎರಡು ಕಾಲು ಲಕ್ಷಕ್ಕೆ ಹೋಯ್ತು ಚೈನು. ಇನ್ನು ರಿಂಗು ಎಲ್ಲ ಫೋರ್ಟಿ ಫೋರ್ಟಿ ಏಟಕ್ಕೆಲ್ಲ ಹೋಯಿತು. ತುಂಬ ಇತ್ತು, ಬೆಳ್ಳಿ ಕಾಯಿನು, ಚಿನ್ನದ ಕಾಯಿನು ಅವೆಲ್ಲನೂ. ಹಾಗೆ ಇನ್ನು ತರಕಾರಿ, ಹಣ್ಣುಗಳು ಇಂಥದ್ದೇ. ನಾನು ಬಂದು ತುಂಬ ಹೊತ್ತಾಗಿತ್ತು, ಕೆಳಗಡೆ ಹೋಗಿದ್ದೆ ಹಣ್ಣು ಕೊಡೋದಕ್ಕೆ. ಅಷ್ಟರಲ್ಲಿ ಕಾವ್ಯ ಮೊಬೈಲ್ ಕೊಟ್ಬಿಟ್ಟು ಹೋದ್ಲು. ನಮ್ಮ ಮನೆಯವ್ರು ವೀಡಿಯೋ ಮಾಡೋದಕ್ಕೆ ಮೊಬೈಲ್ ತೊಗೊಂಡಿದ್ರು. ಮೊಬೈಲ್ ಅವ್ರ ಹತ್ರ ಇತ್ತು ಅಂತ ನಾನು ಹಾಗೆ ಬಂದಿದ್ದೆ ಅಲ್ಲಿಂದ. ಹಾಗಾಗಿ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಒಂಬತ್ತು ಗಂಟೆಗೆ ಊಟ ಮಾಡ್ತೀನಿ. ನಮ್ಮ ಮನೆಯವ್ರು ಬರೋದು ಏನಿಲ್ಲ ಅಂತಂದ್ರೂ ಹನ್ನೊಂದು ಗಂಟೆ ಲೇಟೇನೆ ಅವ್ರು ಬರೋದು.
ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ ನಾನು. ಇವತ್ತು ಗುರುವಾರ. ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ. ದಾಲ್ ಮಾಡೋಣ ಅಂತ ಹೆಸರುಬೇಳೆ ಮತ್ತೆ ತೊಗರಿಬೇಳೆ ಎರಡನ್ನೂ ನೆನೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತಿನ ನಂತರ ನಾನು ಬೇಯೋದಕ್ಕಿಟ್ಟಿದ್ದೆ. ಒಂದು ಹಾಫ್ ಅನ್ ಅವರ್ ನೆನೆ ಹಾಕಬೇಕು ಬೇಳೆನ, ಆವಾಗ ಚೆನ್ನಾಗಿ ಬೆಂದ್ ಬರ್ತದೆ. ಇಲ್ಲಿ ಬೇಳೆ ಕೂಡ ಚೆನ್ನಾಗಿ ಪಾಕ ಆಗಿತ್ತು, ಅಂದ್ರೆ ಕರ್ಗಿತ್ತು ಫುಲ್ಲು. ಇವಾಗ ಆ ಕಡೆ ನಾನು ಒಂದು ಪಾತ್ರೆನಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನೊಂದು ಕಡಾಯಿ ಇಟ್ಟಿದ್ದೆ, ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗಲೇ ಸಾಸಿವೆ ಮತ್ತೆ ಜೀರಿಗೆ ಹಾಕಿದ್ದೆ. ನಂತರ ಒಂದ್ ಎರಡ್ ಮೂರ್ ಎಸ್ಲಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಬಿಟ್ಟು ಹಾಕಿದ್ದೀನಿ. ನೀವು ಒಗ್ಗರಣೆಗೆ ತುಪ್ಪ ಕೂಡ ಸೇರಿಸ್ಕೊಳ್ಬಹುದು. ದಾಲ್ ಫ್ರೈ ಮಾಡುವಾಗ ತುಪ್ಪ ಸೇರಿಸಿದ್ರೆ ಚೆನ್ನಾಗಿರ್ತದೆ. ನಾನು ತುಪ್ಪನ ಸ್ಕಿಪ್ ಮಾಡಿದ್ದೀನಿ. ಇವಾಗ ನಾನು ಒಂದು ಈರುಳ್ಳಿ, ಹಾಗೇನೆ ಹಸಿಮೆಣಸಿನ್ಕಾಯಿ, ಇನ್ನ ಬ್ಯಾಡ್ಗೆ ಮೆಣಸು, ಇನ್ನ ಕರಿಬೇವು, ಹಾಗೇನೆ ಸ್ವಲ್ಪ ಇಂಗಿನ ಪೌಡರ್ ಕೂಡ ಸೇರಿಸಿದ್ದೆ. ಕೊನೆಯದಾಗಿ ಇವಾಗ ಟೊಮೆಟೊ ಕೂಡ ಸೇರಿಸಿದ್ದೀನಿ. ಟೊಮೆಟೊ ಹಾಕಿದ ನಂತರ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಟೊಮೆಟೊ ಮತ್ತೆ ಈರುಳ್ಳಿ ಎಲ್ಲ ಬೇಗನೆ ಸಾಫ್ಟ್ ಆಗಿ ಬರ್ತದೆ ಅನ್ನೋಗೋಸ್ಕರ ಅಷ್ಟೇನೆ. ಟೊಮೆಟೊ ಚೆನ್ನಾಗಿ ಬೆಂದಿದ ನಂತರ ನಾನು ಸ್ವಲ್ಪ ಖಾರ ಪೌಡರ್ ಹಾಕ್ತಾ ಇದ್ದೀನಿ. ಈ ಚಿಲ್ಲಿ ಪೌಡರ್ ಬಂದು ಆಪ್ಷನಲ್, ಬೇಕಂತಂದ್ರೆ ಹಾಕೊಳ್ಬಹುದು, ಬೇಡ ಅಂತಂದಲ್ಲಿ ಸ್ಕಿಪ್ ಮಾಡ್ಬಹುದು. ಇವೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಆ ಕಡೆ ತೊಗರಿ ಬೇಳೆಲ್ಲ ಚೆನ್ನಾಗಿ ಬೆಂದಿತ್ತಲ್ವಾ, ಅದಕ್ಕೆ ಈ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ. ಇಷ್ಟೇನೆ. ಒಗ್ಗರಣೆನ ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನ ಕುದಿಸ್ಕೊಳ್ಬೇಕು. ಏನಿಲ್ಲ ಅಂತಂದ್ರೂ ಒಂದು ಹತ್ತು ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆವಾಗ ದಾಲ್ ಫ್ರೈ ತುಂಬಾ ಚೆನ್ನಾಗಿ ಬರ್ತದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ನಾನು ದಾಲ್ ಫ್ರೈ ಮಾಡುವಾಗ ಕಡಾಯಿನಲ್ಲಿ ಮಾಡ್ತಾ ಇದ್ದೆ, ಇವತ್ತು ಈ ತಪ್ಪಲೆನಲ್ಲೇ ಮಾಡಿದ್ದೆ. ಕುದಿತಾ ಕುದಿತಾ ಇದು ಗಟ್ಟಿ ಆಗ್ತಾ ಬರ್ತದೆ. ಇನ್ನ ಗಟ್ಟಿಯಾಗಿತ್ತು, ತಣ್ಣಗಾಗಿದ ನಂತರ ಗಟ್ಟಿ ಆಗ್ತದೆ ಇದು. ಇಷ್ಟೇನೆ. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಕಾರಣ ಏನಂತಂದ್ರೆ ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು ಇರ್ಲಿಲ್ಲ. ಹಾಗಾಗಿ ಸಂಜೆ ನಾನು ಬಟ್ಟೆ ಎಲ್ಲ ತಂದು ಟೇಬಲ್ ಮೇಲೆ ಹಾಕಿದ್ದೆ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿತ್ತು. ನಿನ್ನೆಲ್ಲ ಸ್ವಲ್ಪ ಮಳೆ ಆಗಿತ್ತು. ನಾವು ದೇವರ ಆ ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಸವಾಲ್ ಕರೀತಾರಲ್ವಾ, ಆವಾಗ ಹೋಗಿ ನಿಂತಾಗೆಲ್ಲ ಮಳೆ ಬರ್ತಾ ಇತ್ತು. ಇವತ್ ನೋಡಿದ್ರೆ ಸ್ವಲ್ಪನೂ ಮಳೆ ಇಲ್ಲ. ತುಂಬಾ ಚೆನ್ನಾಗಿ ಬಿಸಿಲಿದ್ದಿದ್ರಿಂದ ಬಟ್ಟೆ ಎಲ್ಲ ಒಣಗಿತ್ತು. ನಾನು ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಅಮ್ಮಂಗೋ ಯಾರಿಗೋ ಕಾಲ್ ಮಾಡಿದ್ದೆ ನಾನು. ಸಂಜೆ ಆರು ಗಂಟೆ, ಆರು ಗಂಟೆಗೆ ಇನ್ನೂ ಒಂದು ಐದು ನಿಮಿಷ ಇದೆ. ಸಂಜೆ ಕೆಲಸ ಎಲ್ಲ ಮುಗಿಸ್ ಕೂತಿದ್ದೀನಿ. ದೋಸೆ ಹಿಟ್ಟಿಗೆಲ್ಲ ರುಬ್ಬಿತ್ತಾಯ್ತು, ದೇವ್ರಿಗೆ ದೀಪ ಎಲ್ಲ ಹಚ್ ಕೂತಿದ್ದೀನಿ. ಇವತ್ತೇನಾಯ್ತ್ರಿ, ಒಂದು ಟ್ರಿಪ್ ಕ್ಯಾನ್ಸಲ್ ಆಯ್ತು ನಮ್ಮ ಮನೆಯವ್ರದ್ದು ಇವತ್ತು ಅಲ್ಲ, ಸಿರ್ಸಿಗೆ ಹೋಗ್ಬೇಕಿತ್ತು. ಪ್ರತಿ ವರ್ಷನೂ ಕೂಡ ಹೋಗ್ತಾ ಇದ್ರು ಅಲ್ಲಿ ಗಣಪತಿ ನೋಡೋದಕ್ಕೆ. ಎಲ್ಲರೂ ಇಲ್ಲಿ ಕಮಿಟಿಯವರೆಲ್ಲ ಸೇರ್ಕೊಂಡು ಹೋಗ್ತಿದ್ರಲ್ಲ ರೀ. ಹಾಂ, ಈ ಬಾರಿ ಬಾವ ಅವರು ಕೂಡ ಹೋಗಲಿಲ್ಲ, ಇವರು ಕೂಡ ಹೋಗಲಿಲ್ಲ. ಬಾವ ಅವ್ರು ಹೋಗ್ಲಿಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ರ ಅಥವಾ ಹ್ಮ್ ಬಾವ ಅವ್ರು ಹೋಗ್ಲಿಲ್ಲ ಅಂತ ಇವರು ಕೂಡ ಕ್ಯಾನ್ಸಲ್ ಮಾಡಿದ್ರು. ಇಲ್ಲ ಅಂತಂದ್ರೆ ಅವ್ರ ಅಣ್ಣ ಹೋಗಿದ್ದಿದ್ರೆ ಅದು ಎಷ್ಟೇ ಕಷ್ಟ ಆದ್ರೂ ಪ್ರಳಯ ಆದ್ರೂ ನಮ್ಮನೆಯವ್ರು ಹೋಗ್ತಾ ಇದ್ರು ಅವ್ರ ಜೊತೆ.
ಅಲ್ವಾ ರೀ? ಕುತ್ಕೊಂಡಿದ್ದಾರೆ. ಇತ್ತೀಚೆಗೆ ಪ್ರತಿದಿನ ಪ್ರೋಗ್ರಾಮ್ ನಡೀತಾ ಇರ್ತಾ ಇತ್ತಲ್ವಾ, ಅಂದ್ರೆ ದೇವರು ಕೂರಿಸಿದಷ್ಟು ದಿನ ಒಂದಿನ ಆರ್ಕೆಸ್ಟ್ರಾ ಇತ್ತು, ಇನ್ನ ಒಂದಿನ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಲೋಕಲ್ ಅವ್ರದ್ದು ಈ ಥರ ಎಲ್ಲ ಛದ್ಮವೇಷ ಇದೆಲ್ಲ ಇತ್ತಲ್ಲ. ಪ್ರತಿದಿನ ಕಾರ್ಯಕ್ರಮ ನೋಡೋದಕ್ಕೆ ಹೋಗ್ತಾ ಇದ್ರು. ಹಾಗಾಗಿ ಅಂದರೆ ನಿದ್ದೆ ಸರಿಯಾಗಿ ಆಗಿಲ್ಲ ಇಷ್ಟು ದಿನ ಅಂತ. ನಿನ್ನೆ ಕೂಡ ರಾತ್ರಿ ಗಣಪತಿ ವಿಸರ್ಜನೆ ಆಗುವಷ್ಟರಲ್ಲಿ ಹನ್ನೆರಡು ಗಂಟೆ ಅಲ್ಲ, ಮನೆಗೆ ಬಂದು ತಲುಪುವಷ್ಟರಲ್ಲಿ ಹನ್ನೆರಡು ಆಗಿತ್ತು. ಹಾಗಾಗಿ ಮಧ್ಯಾಹ್ನ ಮಲ್ಕೊಂಡಿದ್ರು. ಮಧ್ಯಾಹ್ನ ಎಲ್ಲೋ ಹೊರಗಡೆ ಹೋಗಿದ್ರು ಕೆಲಸದ ಮೇಲೆ. ಇವಾಗ ಸಂಜೆ ಒಂದು ನಾಲ್ಕೂವರೆಗೆ ಮಲಗಿಬಿಟ್ಟು ಇವಾಗ ಎದ್ದು ಕುತ್ಕೊಂಡಿದ್ದಾರೆ. ಇನ್ನೇನು ಶಾಪಿಗೆ ಹೋಗೋದು, ನಾಳೆನೇ ಹೋಗ್ತೀನಿ ಅಂತ. ಇತ್ತೀಚೆಗೆ ಒಂದು ಎಂಟರಿಂದ ಹತ್ತು ದಿನ ಆಯ್ತಲ್ಲ, ಸರಿ ಸರಿಯಾಗಿ ಶಾಪಿಗೆ ಹೋಗ್ತೇನೆ. ಪ್ರತಿ ವರ್ಷನೂ ಹೀಗೆ ಆಗ್ತದೆ, ಗಣೇಶ ಹಬ್ಬದ ಟೈಮ್ನಲ್ಲಿ ಸ್ವಲ್ಪ ದಿನ ಹೋಗೋದಿಲ್ಲ ಶಾಪಿಗೆ. ಹ್ಮ್ ಇವಿಷ್ಟು. ಇವಾಗ ಎಡಿಟಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ಬೇಕು ಸ್ನೇಹಿತರೆ, ಸಿಗ್ತೀನಿ ಆಮೇಲೆ. ರಾತ್ರಿ ಒಂಬತ್ತುವರೆ ಚಪಾತಿ ಎಲ್ಲ ತಿಂದು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಹಬ್ಬ ಹೇಗಾಯ್ತ್ರಿ?
ಸೂಪರ್.
ಸೂಪರ್. ನಮ್ಮ ಮನೆಯವರಂತೂ ಒಂದು ಹತ್ತು ದಿನ ಆಗಿತ್ತು, ಕೈಗೆ ಸಿಗ್ತಾ ಇರಲಿಲ್ಲ. ಹೋಗೋದು ಬರೋದು ಹೋಗೋದು ಬರೋದು. ಏನು ಗೊತ್ತಾ, ಗಣೇಶ ಹಬ್ಬ ಬಂದಾಗ ಅಂದರೆ ಎಷ್ಟೊಂದು ದಿನದಿಂದ ತಯಾರಿ ಮಾಡ್ತಾ ಇರ್ತಾರಲ್ವಾ, ದೇವರನ್ನ ವಿಸರ್ಜನೆಗೆ ಕಳಿಸುವಾಗ ಏನೋ ಒಂಥರ ಬೇಜಾರು. ನನಗೆ ಪ್ರತಿ ವರ್ಷನೂ ಕೂಡ ಅಲ್ಲಿ ಹೋಗಿ ನಿಂತಾಗ ಅದೇ ಫೀಲಿಂಗು, ಅಂದರೆ ಏನೋ ಒಂಥರ ಬೇಜಾರಂತ ಅನಿಸ್ತದೆ ದೇವರನ್ನ ವಿಸರ್ಜನೆ ಮಾಡುವಾಗ. ಹ್ಮ್ ಅಲ್ವಾ ರೀ?
ಹ್ಞೂ
ನಂಗಂತೂ ತುಂಬಾ ಬೇಜಾರಂತ ಅನಿಸ್ತದೆ. ಅದು ಯಾಕೋ ಗೊತ್ತಿಲ್ಲ ಸ್ನೇಹಿತರೆ, ದೇವರನ್ನ ಕಳಿಸುವಾಗ ತುಂಬಾ ಬೇಜಾರಂತ ಅನಿಸ್ತದೆ. ಎಲ್ಲರಿಗೂ ಇದೇ ತರ ಫೀಲಿಂಗ್ಸ್ ಬರಬಹುದು. ಅಂದ್ರೆ ಕೆಲವೊಬ್ಬರು ಮನೆಯಲ್ಲಿ ಗಣಪತಿ ಕೂರಿಸ್ತಾರಲ್ವ, ಅವ್ರಿಗೂ ಹಾಗೆ ಅನ್ಸ್ಬೋದಲ್ಲ ರೀ?
ಹ್ಞೂ ಹ್ಞೂ ಎಲ್ಲರಿಗೂ ಹಾಗೆ ಅನಿಸ್ತದೆ.
ಹ್ಮ್ ಹೌದು, ಏನೋ ಒಂಥರ ಬೇಜಾರಂತ ಅನಿಸ್ತದೆ. ನಿನ್ನೆ ನಾನು ಅಲ್ಲಿ ಹೋದಾಗ ಜಾಸ್ತಿ ಏನೂ ಕೂಡ ವಿಡಿಯೋ ಮಾಡಿಲ್ಲ. ನಮ್ಮನೆಯವರು ವಿಡಿಯೋ ಮಾಡಿದ ಕ್ಲಿಪ್ಪಿಂಗನ್ನು ಹಾಕಿದ್ದೀನಿ ರೀ. ಪಾಪು ಡ್ಯಾನ್ಸ್ ಮಾಡಿದ್ದು ಹಾಕಿದ್ರಾ?
ಹಾಕಿದೆ ಹಾಕಿದೆ.
ಹಾಂ, ಪಾಪು ಡ್ಯಾನ್ಸ್ ಮಾಡಿದ ಕ್ಲಿಪ್ಪಿಂಗ್ ಎಲ್ಲ ಹಾಕಿದ್ದಾರೆ. ನಾನು ಅಲ್ಲಿ ವಾಯ್ಸ್ ಓವರ್ ಕೊಟ್ಟಿಲ್ಲ, ಹಾಗೆ ಇಟ್ಟಿದ್ದೀನಿ ಅಲ್ವಾ. ನ ಇವ್ರ ಜೊತೆ ನಮ್ಮ ಪಾಪುಗೂ ಕೂಡ ತುಂಬಾ ಖುಷಿ.
ಹ್ಞೂ
ಡ್ಯಾನ್ಸ್ ಮಾಡೋದಕ್ಕೆ ಹೋಗೋದು, ಪ್ರತಿದಿನ ಪೂಜೆಗೆ ಹೋಗೋದು ನಾಲ್ಕೈದು ದಿನನೂ ಅವನು ಕೂಡ ತುಂಬಾ ಖುಷಿ ಪಡ್ತಾನೆ. ಮುಂಚೆಲ್ಲ ಅವ್ನು ಯಾರ ಜೊತೆನೂ ಜಾಸ್ತಿ ಮಿಂಗಲ್ ಆಗ್ತಾ ಇರ್ಲಿಲ್ಲ. ಇವಾಗೆಲ್ಲ ತುಂಬಾ ಚೆನ್ನಾಗಿ ಆ, ಮಾತಾಡೋದು ಎಲ್ಲ ಮಾಡ್ತಾನೆ ಹೊರಗಡೆ ಎಲ್ಲ ಹೋದ್ರೆ ಅಲ್ವಾ ರೀ?
ಹ್ಞೂ.
ಹ್ಮ್ ತುಂಬಾ ಖುಷಿ ಪಡ್ತಾನೆ ಇವಾಗ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.